ಆ ಅರ್ಜುನಿಗೆ ಕಣ್ಣು ಮುಂದೆ ನೋಡು ಸಾಕಾಗಿದೆ. ಇನ್ನು ಅಭಿಮನ್ಯುಗೆ ಈ ಮಗಳನ್ನು ಕೊಟ್ಟು ಕಣ್ಣಾರೆ ನೋಡಬೇಕೆ? ಸಾಕು ಸುಮ್ಮನಿರು.
ಅಣ್ಣ, ನೀನು ಹೆಣ್ಣನ್ನು ಕೊಡದಿದ್ದರೂ ಚಿಂತೆ ಇಲ್ಲ, ಆದರೆ ಪಾಂಡವರನ್ನು ಈ ರೀತಿ ಜರಿದು ಮಾತನಾಡಬೇಡವಣ್ಣ.
ಖಂಡಿತವಾಗಿಯೂ ನಾನು ವಿವಾಹ ಮಾಡಲು ಸಾಧ್ಯ ಇಲ್ಲ. ನನಗಿನ್ನೂ ಸಮಯ ಇಲ್ಲ. ನಾನಿನ್ನು ಬರುವೆನು.
ಅಣ್ಣ, ಅಣ್ಣ, ಕಷ್ಟದಲ್ಲಿರುವಾಗ ತವರ ಮನೆಗೆ ಹೋಗಬಾರದೆಂಬುದು ಎಷ್ಟು ಸತ್ಯ. ಎಂತಹ ಅನರ್ಥವಾಯಿತು. ಅರಿತವರಾರೋ ವಿಧಿ ನಿನ್ನ ಮಾಯೆಯ, ತಿಳಿದವರಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ವಿಧಿಯೇ, ಅರಿತವರಾರು ವಿಧಿ ನಿನ್ನ ಮಾಯೆಯ, ತಿಳಿದವರಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ಕುಮಾರ ಅಭಿಮನ್ಯು, ಮಾನವನಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ. ಮಾನವನಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ. ಭೋಗವಿದ್ದರೂ ಸರಿ ಹರೇ ಹರೇ. ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ನೀನಾಡಿಸಿದಂತೆ ಆಡಲೇಬೇಕು. ನೀನಾಡಿಸಿದಂತೆ ಆಡಲೇಬೇಕು. ಆಡಿಸಿ ನೀನವರ ನೀನೋಡಿ ನಗಬೇಕು. ಆಡಿಸಿ ನೀನವರ ನೀನೋಡಿ ನಗಬೇಕು. ಅರಿತವರಾರು ವಿಧಿ ನಿನ್ನ ಮಾಯೆಯ, ತಿಳಿದವರಾರಿಹರೋ ದೇವ ಅರಿಲ ಸಾಧ್ಯವೋ. ಎಷ್ಟೇ ಕಷ್ಟ ಬಂದರೂ ತವರ ಮನೆಗೆ ಹೋಗಬಾರದೆಂಬ ಮಾತು ಎಷ್ಟು ಸತ್ಯವೋ, ಎಂತಹ ಅನರ್ಥವಾಯಿತು.
ತಂಗಿ ಸುಭದ್ರ, ಏಕೆ ಏನಾಯಿತು?
ಅಣ್ಣ,
ಅಣ್ಣನು ಹೆಣ್ಣನ್ನು ಕೊಡಲು ಒಪ್ಪಲಿಲ್ಲವೇ?
ಎಲ್ಲವೂ ಅನರ್ಥವಾಯಿತಣ್ಣ. ಅಣ್ಣನು ಹೆಣ್ಣನ್ನು ಕೊಡದಿದ್ದರೂ ಚಿಂತೆ ಇಲ್ಲ, ಆದರೆ ಪಾಂಡವರನ್ನೊಬ್ಬರು ಹೀನಾಯವಾಗಿ ಜರಿದು ನಿಂದಿಸಿ ಮಾತನಾಡಿದನಣ್ಣ.
ತಂಗಿ, ನನ್ನಿಂದ ಅವಮಾನವಾಯಿತೆಂದು ಹೇಳುತ್ತಿರುವೆಯಾ? ಹಾಗಾದರೆ ಈ ದಿನವೇ ಅಭಿಮನ್ಯುವಿಗೂ ಶಶಿರೇಖೆಗೂ ವಿವಾಹ ಮಾಡಿಸುವೆನು. ಇದೋ ಹಸ್ತ ಪ್ರಮಾಣ.
ಅಣ್ಣ,
ನೀನೀಗಲೇ ಕುಮಾರನನ್ನು ಕರೆದುಕೊಂಡು ಅರಣ್ಯ ಮಾರ್ಗವಾಗಿ ಹೊರಡುವಳಾಗು.
ಹಾಗೆ ಆಗಲಿ ಅಣ್ಣ.
ಹೋಗಿ ಬಾ ತಂಗಿ, ನಿನಗೆ ಮಂಗಳವಾಗಲಿ.
ಅಭಿಮನ್ಯು.